ಗ್ಯಾರಂಟಿ ನಿಲ್ಲಿಸುವ ಬಗ್ಗೆ ಚರ್ಚೆ ವಿಚಾರವಾಗಿ ವಿಜಯಪುರದಲ್ಲಿ ಸಂಸದ ರಮೇಶ್ ಜಿಗಜಿಣಗಿ ಅವರು ತಮ್ಮ ಪ್ರತಿಕ್ರಿಯೆಯನ್ನ ನೀಡಿದರು. ಗ್ಯಾರಂಟಿ ನಿಲ್ಲಿಸಲಿ ಬಿಡಲಿ, ಅವರೇ ಗಜಂ ನಿಲ್ಲಲಿ, ನಮಗೆ ಸಂಬಂಧ ಇಲ್ಲ, ಇದು ಸರ್ಕಾರಕ್ಕೆ ಸಂಬಂಧ. ಮುಂದೆ ಕಾಂಗ್ರೆಸ್ ಸರ್ಕಾರ ಏನಾಗುತ್ತೆ ಅನ್ನೋದು ನನಗೆ ಗೊತ್ತಿದೆ. ರಾಮಕೃಷ್ಣ ಹೆಗಡೆಯವರಿಗೆ ಮುಂದೇನಾಗುತ್ತೆ ಅನ್ನೋದು ಹೇಗೆ ಗೊತ್ತಾಗುತ್ತಿತ್ತೋ ಅದೇ ರೀತಿ ಕೂಡ ನನಗೂ ಗೊತ್ತಾಗುತ್ತೆ. ಮುಂದೆ ಏನಾಗುತ್ತೆ ಅನ್ನೋ ಚಿತ್ರ ಮುಂದಿದೆ. ಮುಂದೇನಾಗುತ್ತೆ ನಾ ಹೇಳಲ್ಲ ಹೇಳಲ್ಲ ಎಂದು ರಮೇಶ್ ಜಿಗಜಿಣಗಿ ಅವರು ಹೇಳಿದರು. ಗ್ಯಾರಂಟಿಗಳು ನಿಲ್ಲುತ್ತವೆ, ನೋಡ್ತಾ ಇರಿ, ಎಲ್ಲವೂ ನಿಲ್ಲುತ್ತವೆ. ಸರ್ಕಾರ ಬಹಳ ದಿನ ನಡೆಯೋದಿಲ್ಲ. ಕಾಂಗ್ರೆಸ್ ಸರ್ಕಾರ ಕುಂಟುತ್ತಿದೆ, ಇದು ಬಹಳ ದಿನ ನಿಲ್ಲೋದಿಲ್ಲ. ಸರ್ಕಾರ ಯಾವಾಗ ಹೋಗುತ್ತೆ ಗೊತ್ತಿಲ್ಲ, ಆದರೆ ಸರ್ಕಾರ ಹೋಗೋದು ಮಾತ್ರ ಗ್ಯಾರಂಟಿ ಎಂದು ರಮೇಶ್ ಜಿಗಜಿಣಗಿ ಅವರು ಹೇಳಿದರು. ಇನ್ನು ದಲಿತ ಸಿಎಂ ವಿಚಾರವಾಗಿ ಮಾತನಾಡಿದ ಅವರು, ದಲಿತರು ಸಿಎಂ ಆಗಬೇಕು ಅನ್ನೋದು ನನ್ನ ಒತ್ತಾಯ. ನಾ ಸಾಯೋವರೆಗೂ ಈ ಒತ್ತಾಯವಿರುತ್ತೆ. ದಲಿತರು ಪಾಪ ಏನ್ ಮಾಡಿದ್ದಾರೆ ಎಂದು ಜಿಗಜಿಣಗಿ ಅವರು ಹೇಳಿದರು. ದೇವರ ಇಚ್ಛೆ ಇದ್ದಾಗ ದಲಿತರು ಸಿಎಂ ಆಗುತ್ತಾರೆ, ಬಹಳ ಗಡಿಬಿಡಿ ಬೇಡ, ದಲಿತರು ಸಿಎಂ ಆಗೋದು ನಿಶ್ಚಿತ ಎಂದು ಜಿಗಜಿಣಗಿ ಅವರು ಹೇಳಿದರು. ಇನ್ನೊಂದು ಪಾದಯಾತ್ರೆ ವಿಚಾರವಾಗಿ ಮಾತನಾಡಿದ ಅವರು, ವಿಜಯಪುರದಲ್ಲಿ ಸಂಸದ ಜಿಗಜಿಣಗಿ ಅವರು ತಮ್ಮ ಹೇಳಿಕೆಯನ್ನ ನೀಡಿದರು. ನಾನು ಪಾದಯಾತ್ರೆಗೆ ಹೋಗಲ್ಲ, ಪಾದಯಾತ್ರೆಯಲ್ಲಿ ಪಾಲ್ಗೊಳ್ಳಲ್ಲ ಎಂದು ರಮೇಶ್ ಜಿಗಜಿಣಗಿ ಅವರು ಹೇಳಿದರು. ನಮಗೆ ಪಾದಯಾತ್ರೆ ಯಾಕೆ ಬೇಕು, ಅವರು ಎಲ್ಲಿ ಪಾದಯಾತ್ರೆಯನ್ನ ಮಾಡಲಿ, ನಾನು ಪಾಲ್ಗೊಳ್ಳಲ್ಲ ಎಂದು ರಮೇಶ್ ಜಿಗಜಿಣಗಿ ಅವರು ವಿಜಯಪುರದಲ್ಲಿ ತಮ್ಮ ಹೇಳಿಕೆಯನ್ನ ನೀಡಿದರು.
ಸ್ವಾತಂತ್ರ್ಯೋತ್ಸವದ ನನ್ನ ಕ್ಷೇತ್ರದ ಜನರಿಗೆ ಅತ್ಯಂತ ಶುಭಾಶಯಗಳನ್ನು, ಎಪ್ಪತ್ತೇಳನೇ ವರ್ಷದ ಶುಭಾಶಯಗಳನ್ನು ಹೇಳ್ತೀನಿ. ಯಾರೋ ನನಗೆ ನಿನ್ನೆ ಕೆಲವೊಬ್ಬ ಸ್ವಾಮೀಜಿಗಳ ಜೊತೆ ನಂದು ಕಾರ್ಯಕ್ರಮ ಇತ್ತು ಇಂಡಿ ತಾಲೂಕಿನಲ್ಲಿ. ಅವ್ರು ನನಗೆ ಕೇಳಿದ್ರು, ನೀವೇನ್ರಿ ಪತ್ರಿಕೆ ಒಳಗೆ ಹಿಂಗೆ ಹೇಳಿದಿರಿ, ನೀವು ಒಬ್ಬರೇ ನಾನು ಒಬ್ಬನೇ ನಂದು ಒಂದೇ ಪಕ್ಷ ಅಂತ ಹೇಳಿದ್ರಿ, ಏನಿದ್ರ ಗುಟ್ಟ ಅಂದರು. ನಾನು ಒಬ್ಬನೇ, ಆದ್ರೆ ಮೈ ತುಂಬ ಮುಳ್ಳಿರ್ತಕ್ಕಂಥ ಒಂದು ಹಕ್ಕಿ ಇರ್ತದ ಅಡವಿನಲ್ಲಿ, ಒಮ್ಮೆ ಮೈ ಜಾಡಿಸ್ತು ಅಂದ್ರೆ ಎಲ್ಲನೂ ಸೆಟದ್ ಹೋತಾವ, ಅದಕ್ಕೆ ನಾವು ಒಬ್ಬನೇ ಅಂತ ಹೇಳಿನ ಅಂತ ಹೇಳಿ.
ಈಗ ಇದು ಮುತ್ಯಾರ, ಈಗ ಗ್ಯಾರಂಟಿ ಯೋಜನೆ ನಿಲ್ಲಿಸ್ಬೇಕಂತೇಳಿ ಕೆಲವು ಸಚಿವರು ಹೇಳ್ತಾರೆ, ಇನ್ನು ಕೆಲವರು ಇರ್ಬೇಕಂತಾರ.
ನೋಡ್ರಿ, ಅವ್ರಿಗೆ ಬಿಟ್ಟಿದ್ರಿ ಅದು, ನಿಲ್ಲಿಸ್ರಿ ಇಲ್ಲಿ ಬಿಡ್ಲಿ, ಇಲ್ಲಾಂದ್ರೆ ಅವರೇ ಗಜು ನಿಂದಿರಲಿ, ನಮಗೇನು ಸಂಬಂಧ ಅದು? ಅವ್ರಿಗೆ ಸಂಬಂಧ ರಪ್ಪ, ಸರ್ಕಾರದವ್ರಿಗೆ, ನಿಂದಿರ್ಸನವ್ರಿಗೆ, ಬಿಡು ಅನ್ನೋರಿಗೆ, ನಾವೇನು ಮಾಡೋಣ ಅದಕ್ಕೆ? ನಾ ಮ ನೋಡ್ರಿ, ನಾ ಯಾವಾಗಾದರೂ ನಾ ಭವಿಷ್ಯ ಹೇಳ್ತೀನಂತಲ್ಲ, ಮುಂದೆ ಏನಾಗ್ತದ ಅನ್ನೋದು ರಾಮಕೃಷ್ಣ ಹೆಗಡೆ ಅವ್ರಿಗೆ ಗೊತ್ತಿತ್ತಲ್ಲ, ಹಂಗೆ ನನಗೂ ಕೂಡ ಆಶೀರ್ವಾದ ದೇವ್ರು ಕೊಟ್ಟನ. ಮುಂದೆ ಏನಾಗ್ತದೆ ಅನ್ನೋದು ಚಿತ್ರ ನಮ್ಮ ಕಣ್ಣು ಮುಂದೆ ಈಗೂ ಕೂಡ ಅದ, ಆದ್ರೆ ನಿಮಗೆ ಹೇಳಂಗಿಲ್ಲ ಈಗ, ಅದು ನಿಮಗೆ ಹೇಳಂಗಿಲ್ಲ, ಈಗ ಹೇಳಂಗಿಲ್ರಿ.
ಇಲ್ಲಪ್ಪ, ಅಂಥ ಮನುಷ್ಯ ಅಲ್ಲ ನಾ.
ಅಲ್ಲ, ಗ್ಯಾರಂಟಿ ಯೋಜನೆ ಭಾಳ ದಿವಸ ನಡೆಯಂಗಿಲ್ಲ ಅಂತ ಹೇಳಿದ್ರಿ.
ಈಗ ನಾ ನಾ ರಗಡ್ ಸಲ ಹೇಳೀನಿ ರೀ, ಒಂದೇ ಸಲ. ಈಗ ನೋಡ್ರಿ, ನಾ ಏನೇನು ನಿಂದಿರ್ತಾವ ಎಲ್ಲ ನಿಂದಿರ್ತಾವ. ಈಗ ತರುಣರಿಗೆ ಹೇಳಿದ್ರಪ್ಪ, ನಿಮಗೆ ತಿಂಗಳ ಅಷ್ಟು ರೊಕ್ಕ ಕೊಡ್ತೇವೆ, ಇಟ್ಟು ಕೊಟ್ಟು ಕೊಡ್ತೇವೆ, ಹೋಟ್ ತೊಗೊಂಡ್ರು ಒಂದು ರೂಪಾಯಿರ ಕೊಟ್ಟಾರ ಅವಕ್ಕೆ. ಅವು ಸುಮ್ಮನೆ ರೋಡು ಅಡ್ಡಾಡ್ತಾವೆ ತರುಣ್ರು ಎಲ್ಲರೂ. ಅದಕ್ಕೆ ಈಗೆಲ್ಲ ಬ್ಯಾರೆ ಬಿಟ್ಟು ಬೆನ್ನು ಹತ್ತಾರೆ. ನೋಡ್ರಿ ಹೆಂಗೆ ಬೆನ್ನು ಹತ್ತ
ಸರ್ಕಾರ ರೀ, ಸರ್ಕಾರ ಸರ್ಕಾರ ಇರ್ತದಿಲ್ಲ ಅಂತ.
ಬಿಜೆಪಿ ಒಳಗ
ನೋಡ್ರಿ. ನಿಮಗೆ ಹೇಳಿಲ್ಲ, ಸರ್ಕಾರ ಭಾಳ ದಿನ ಇರೋದಿಲ್ಲ ಅನ್ನೋದು ಮೊದಲೇ ಹೇಳೀನಿ.
ಹಾ
ಕುಂಟ್ಯಾಡ್ಲಕತ್ತದ, ಯಾವಾಗ ಒಂದು ಕಾಲು ಮುರಿತದ ಗೊತ್ತಿಲ್ಲ, ಮುರಿ ಒಂದು ಧಡಾಲಕ್ ಬೀಳ್ತದಪ್ಪ.
ಬಿ ಅಲ್ಲ ಮತ್ತೆ ಬಿಜೆಪಿ
ಹೌದ್ರಿ, ಅವ್ರ ಸಚಿವರು ಗ್ಯಾರಂಟಿ ಬ್ಯಾಡ ಅಂತಾರ, ಇನ್ನೊಬ್ರು ತೋಟ ಮಂದಿ ಬೇಕಂತಾರ. ಅದಕ್ಕೆ ನಾ ಏನು ಮಾಡ್ಲಾಕಾಗ್ತದ?
ಅಲ್ಲ
ಆ ಯಾವ್ದ್ರ ವ್ಯಾಲಿಡಿಟಿ ರೀ?
ಸರ್ಕಾರದ ಐದು ವರ್ಷದಾಗ ಎಷ್ಟು ವ್ಯಾಲಿಡಿಟಿ
ನನಗೆ ಅದು ಗೊತ್ತಿಲ್ಲಪ್ಪ ಎಷ್ಟು ವರ್ಷ ಏನು, ಒಟ್ಟು ಹೋಗ್ತದ ಇಷ್ಟು ಮಾತ್ರ ಕರೆ.
ಸರ್, ಎಂ ಪಿ ಆಗಿ ಸಚಿವ ಸ್ಥಾನ ಅಂತ ಕೇಂದ್ರದಲ್ಲಿ ಸಿಗ್ಲಿಲ್ಲ, ಒಂದ್ ಎಂ ಪಿ ಆಗಿ ಸಚಿವ ಸ್ಥಾನ ಕೇಂದ್ರದಲ್ಲಿ ಸಿಗ್ಲಿಲ್ಲ.
ಆ
ಒಂದ್ ವೇಳೆ ಏನಾದ್ರೂ ಬಿಜೆಪಿ ಗೌರ್ಮೆಂಟ್ ರಾಜ್ಯದಲ್ಲಿ ಬಂದ್ರೆ ಈಗ ಮತ್ ನೀವು ಸಿ ಎಂ ಆಗುವಂತ ಚಾನ್ಸಸ್ ಇದೆ ಅಂತ.
ನೋಡ್ರಿ, ನನ್ನ ಜೀವನದಾಗ ನಾ ಎಂದೂ ಆ ಕನಸು ಕಂಡ ಮನುಷ್ಯ ನಾನಲ್ಲ. ನನಗದೇನು ದೇವ್ರು ಕೊಟ್ಟಿರ್ತಾನೆ ಶ್ರದ್ಧೆ ನಿಷ್ಠೆ ಭಕ್ತಿಯಿಂದ ಅಷ್ಟೇ ಕೆಲಸ ಮಾಡ್ತೇನೆ. ನಾ ದೇವ್ ರಾಜ್ಯದ ಮುಖ್ಯಮಂತ್ರಿ ಆಗಬೇಕು, ಮೋದಿನ ಬೀಳಿಸೋ ದೇಶದ ಪ್ರಧಾನ ಮಂತ್ರಿ ಆಗ್ಬೇಕನ್ನ ಹುಚ್ಚ ಕನಸು ಕಂಡು ಮನುಷ್ಯ ನಾನಲ್ಲ.
ಅಲ್ಲ, ದಲಿತರು ಒಂದ್ಸಲ ಸಿ ಎಂ ಆಗ್ಬೇಕು ಅನ್ನೋದು ಆಸೆ
ದಲ್ ದಲಿತರ ಆಗಲೇಬೇಕು ಅನ್ನೋದು ನನ್ನ ಒತ್ತಾಯ. ಇವತ್ತಿಗೂ ಅದ, ನಾ ಸಾಯುತನ ಇರ್ತದಪ್ಪ.
ಅಲ್ಲ, ನಿಮ್ಗೆ ಅವಕಾಶ
ದಲಿತರಾಗ್ಬೇಕು. ಏನು
ಸರ್, ಈಗ ನಿಮ್
ಸಿಗ್ಬೋದಾ?
ಪಾಪ ಮಾಡ್ಯಾರ ಅವರು ದಲಿತರು?
ಸರ್, ಈಗ ನಿಮ್ ಕನಸು ನನಸಾಗೋದು ಯಾವಾಗ?
ಹಾಂ, ಆಗ್ತದೆ ರೀ, ದೇವ್ರ ಇಚ್ಛಾ ಯಾವಾಗ ಇರ್ತದ ಅವಾಗ ಆಗ್ತದ.
ನಿಮ್ ಕನಸು ನನಸಾಗೋದು ಯಾವಾಗ?
ಅದಕ್ಕೆ ಯಾಕೆ ಭಾಳ ಕಡಿಬಿಡಿ ಮಾಡಬೇಡ್ರಿ. ಆಗೋದಂತೂ ಸತ್ಯದ, ಏನು ಆಗ್ತದ ಆಗ್ತದ.
ಮತ್ತೆ ಈಗ ಮಾಜಿ ಪ್ರಧಾನಿ ದೇವೇಗೌಡರು ನಾಲ್ಕೂವರೆ ಎಕರೆ ಜಮೀನನ್ನ ಗ- ಕೆರೆಯನ್ನೇ ಒತ್ತುವರಿ ಮಾಡ್ಕೊಂಡಾರ.
ಈಗ ಬಿಜೆಪಿ ಮತ್ತೆ ಬಿಜೆಪಿ ಒಳಗ
ಹ್ಞೂ,
ದೇವೇಗೌಡರು ಮಾಜಿ ಪ್ರಧಾನಿಗಳು
ಏನು ಮಾಡ್ಯಾರ
ಕೆರೆ ಕೆರೆಯನ್ನೇ ಒತ್ತುವರಿ ಮಾಡ್ಕೊಂಡಾರ, ತಮ್ಮ ಹೆಂಡತಿ ಹೆಸರಲ್ಲೇ ಮಾಡ್ಕೊಂಡಾರ.
ಅದು ಯಾರ ಹೆಸರಲ್ಲ ಮಾಡ್ಕೊಂಡ್ರೆ ನನಗೆ ಗೊತ್ತಿಲ್ಲಪ್ಪ. ನನ್ನ ಹತ್ರ ಏನೂ ಪೇಪರು ಇಲ್ಲ. ಪೇಪರ್ ನೀವೇ ಯಾರೇ ಕೊಟ್ರಿ ಅಂದ್ರೆ ಬೇಕಾದ್ರೆ ನಾನೇ ದೇವೇಗೌಡರು ಹೇಳ್ತೀನಿ.
ಅಲ್ಲ, ಹೊಸ ಸರ್ಕಾರಿ ಕೆರೆನೇ ಒತ್ತುವರಿ ಮಾಡ್ಕೋದು ಎಷ್ಟು ಮಟ್ಟಿಗೆ ಸರಿ ಅಂತ?
ಅದು ತಪ್ಪ, ಒತ್ತುವರಿ ಮಾಡಿದ್ರೆ ಅದು ತಪ್ಪ. ದೇವೇಗೌಡರ ಮಾಡಲಿ, ರಮೇಶ್ ಜಿಗಜಿಣಗಿ ಮಾಡಲಿ, ಆ ರಮೇಶ್ ಜಿಗಜಿಣಗಿ ಅಜ್ಜ ಮಾಡಲಿ, ಆದ್ರೆ ಅದು ತಪ್ಪ ಯಾರೇ ಮಾಡಿದ್ರು ಕೂಡ.
ಕ್ಯಾಮ್ರಾ ಕ್ಯಾಮ್ರಾ ನೋಡ್ರಿ ಸರ್.
ಸರಿ, ತುಂಬ
ಮತ್ತೆ ಈಗ ನಿಮ್ ಬಿಜೆಪಿ ಒಳಗ ಪಾದಯಾತ್ರೆ ವಿಚಾರವಾಗಿ ಮತ್ತೆ ಯತ್ನಾಳರು ಮ್ಯಾನ್
ಅಲ್ಲಪ್ಪ, ನಿನ್ನೆ ಹೇಳಿನಿ ನಾನು ಒಬ್ಬ, ನಂದು ಒಂದೇ ಪಕ್ಷ, ನಾನು ಒಬ್ಬನೇ ಅಂತ ಹೇಳಿನಿ.
ಅಲ್ಲಲ್ಲ, ಅಂದ್ರೆ ಇನ್ನೊಂದು ಪಾದಯಾತ್ರೆ ಬಿಜೆಪಿಯಿಂದ ಆಗುತ್ತೆ ಅಂತ,
ಇನ್ನೊಂದು ಪಾದಯಾತ್ರೆ ವಾಲ್ಮೀಕಿ
ಆ
ಇನ್ನೊಂದು ಪಾದಯಾತ್ರೆ ಮತ್ತೊಂದು ಆಗುತ್ತೆ ಅಂತ ಉತ್ತರ
ಹಗರಣ ಇಟ್ಕೊಂಡು
ಏಸರಿ ಹಾಕೋತ ಹೋಗ್ಲಿಕ್ಕೆ ನನಗೆ ಏನು ಮಾಡೋದ್ರಿ?
ಕರ್ನಾಟಕದಲ್ಲಿ.
ನಾ ಹೇಳಿಲ್ಲ ಒಬ್ಬನೇ ಅಂತ.
ಅಲ್ಲ, ಉತ್ತರ ಕರ್ನಾಟಕದಲ್ಲಿ ಆಗುತ್ತೆ ಮತ್ತೆ ನೀವು ಪಾಲ್ಗೊಳ್ತಿರಿಲ್ಲ ಅಂತ.
ಆತ್ರಿ, ನಾ ಎಲ್ಲಿ ಪಾಲ್ಗೊಳ್ಳೋದಿಲ್ಲಪ್ಪ. ಯಾರು ನಾ ಎಲ್ಲಿ ಪಾಲ್ಗೊಳ್ತೇವೆ ಪಾಲು ಪಾಲ್ಗೊಳ್ಳೋದಿಲ್ಲ.
ಅಲ್ಲ, ಪಾದಯಾತ್ರೆ ಪಾಲ್ಗೊಳ್ಳೋದು
ಎದಕ್ಕೆ ಬೇಕು ನಮ್ಮ ಪಾದಯಾತ್ರೆ?
ಪಾದಯಾತ್ರೆ ಕೂಡಲ ಸಂಗಮದಿಂದ ಬಳ್ಳಾರಿವರೆಗೆ ಪಾದಯಾತ್ರೆ.
ಆ ನಾ ಎಲ್ಲರೇ ಮಾಡ್ರಿ, ನಾ ಪಾಲ್ಗೊಳ್ಳೋದಿಲ್ಲ ಅಂತ ಹೇಳಿಲ್ಲ ಮರೆ. ನನ್ನ ಮರ್ಜಿ ಅದು, ನನ್ನ ಮರ್ಜಿ ಅದು.
ಅಲ್ಲ, ಉತ್ತರ ಕರ್ನಾಟಕದ ಉತ್ತರ ಕನ್ನಡ ಸಂಸದರಾಗಿರಿ.
ಸರಿ, ನಾವು ಸಾಕಿಲ್ಲ, ಸಾಕು, ಭಾಳ ಆಯ್ತು ಮರೆ.
ಅಲ್ಲ, ಉತ್ತರ ಕನ್ನಡ ಸಂಸದರು ಇದ್ರಿ, ನೀವು ಪಾಲ್ಗೊಳ್ಳಲ್ಲ ಅಂತ ಮತ್ತೆ ಎಲ್ಲರೂ ಕರೆಯೋರಿ ನಿಮ್ಮನ್ನ ಅಂತ.
ಅಲ್ರಿ, ನನಗೆ ಯಾರು ಕರೆದ್ರೂ ಹೋಗೋದಿಲ್ಲ, ಬಿಟ್ರು ಯಾರು ಕರೆದ್ರೂ ಹೋಗೋದಿಲ್ಲ, ಬಿಟ್ಟರು ಹೋಗೋದಿಲ್ಲ. ನನ್ನ ಪಾಡಿಗೆ ನಾ ಇರ್ತೀನಿ ಮರ, ಬಿಟ್ರಿ ಸಾಕಿಲ್ಲ.
ಯಾಕೆ ನಿಮಗೂ ಅಸಮಾಧಾನ ಇದೆ?
ಅಲ್ಲೋ, ಇಷ್ಟು ಯಾರು ಹೇಳ್ತಾರೆ ನಿಮಗೆ?
ಅಲ್ಲ, ನಿಮ್ಗೆ ಅಸಮಾಧಾನ.